ಎಲ್ರಿಗೂ ನಮಸ್ಕಾರ. ಆ, ಇವತ್ತು ರಾಯರ ನಾನ್ನೂರ ಮೂವತ್ತನೇ ಹುಟ್ಟು ಹಬ್ಬದ ದಿನವಾಗಿ ಎಲ್ರಿಗೂ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡ್ಕೋತೀನಿ. ಹಾಗೆ ಆ, ಇವತ್ತು ಈ ವಿಡಿಯೋ ಮುಖಾಂತರ ಒಂದು ವಿಚಾರನ ತಿಳ್ಸೋಕೆ ಇಷ್ಟಪಡ್ತೀನಿ. ಏನಪ್ಪ ಅದು ಅಂತಂದರೆ, ಸೊ ನಿನ್ನೆಯಿಂದ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡ್ತಾ ಬಂದಿದ್ದೀನಿ. ಸೊ ಇವತ್ತು ನನ್ನನ್ನು Siri Enterprise ಮುಖಾಂತರ ಯಾರೆಲ್ಲ ಟ್ರಸ್ಟ್ ಮಾಡಿ ಬಂದಿದ್ದೀರಾ, ಸೊ ಅವರೆಲ್ಲರಿಗೂ ಸಹ ನಾನು ಏನು, ನಮ್ಮ ವರ್ಕ್ ಏನು, ನಮ್ಮಲ್ಲಿ ವರ್ಕ್ ಮಾಡಿದವ್ರಿಗೆ ಪೇಮೆಂಟ್ ಯಾವ ರೀತಿ ಸಿಗುತ್ತೆ, ಸೊ ನಾವು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀವಿ, ನಾವು ಎಷ್ಟು ಟ್ರಸ್ಟೆಡ್ ಆಗಿ ವರ್ಕ್ನ ಕೊಡ್ತಾ ಇದ್ದೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಇವತ್ತು ನಾನೊಂದು ಗ್ರೂಪಲ್ಲಿ ಮೆಸೇಜ್ ಹಾಕಿದ ತಕ್ಷಣ ನಿಮ್ಮ ಒಂದು ರೆಸ್ಪಾನ್ಸ್ ಮುಖಾಂತರನೇ ನನಗೆ ತಿಳಿಯಿತು ನೀವು ನನ್ನನ್ನು ಎಷ್ಟು ಟ್ರಸ್ಟ್ ಮಾಡಿದ್ದೀರಾ, ಎಷ್ಟು ಬಿಲೀವ್ ಮಾಡಿದ್ದೀರಾ ಅಂಥೇಳಿ. ಸೊ ಎಲ್ರಿಗೂ ಕೂಡ ತುಂಬ thanks ನನ್ನನ್ನು ಟ್ರಸ್ಟ್ ಮಾಡಿರೋದಕ್ಕೆ. ಏಕೆಂದರೆ ಸಾಕಷ್ಟು ಜನ ನಮ್ಮಲ್ಲಿ ವರ್ಕ್ನ ತಗೊಂಡು ವರ್ಕ್ನ ಮಾಡಿ ಇವತ್ತು ಆ, ಒಂದು ಸಕ್ಸಸ್ಫುಲ್ ಜರ್ನಿನ ನೋಡ್ತಾ ಇದ್ದೀರಾ. ಆ, ಎಷ್ಟೋ ಜನ ಮಕ್ಳುಗಳಿಗೆ ಗಿಫ್ಟ್ನ ಕೊಡಿಸಿದ್ದೀರಾ ಆ್ಯಂಡ್ ಅವರು ಒಂದು ಮನೆ ಕಮಿಟ್ಮೆಂಟ್ಗೆ ಒಂದು ಹೆಗ್ಲಾಗಿ ನಿಂತಿದ್ದೀರಾ ನಿಮ್ಮ ಮನೆಗಳಲ್ಲಿ. ಆ, ಇನ್ನೆಷ್ಟೋ ಜನ ಎಜುಕೇಷನ್ಸ್ಗೆ ಯೂಸ್ ಮಾಡ್ಕೊಂಡಿದ್ದೀರಾ. ಪ್ರತಿಯೊಬ್ಬರಿಗೂ ಕೂಡ ಅಮೌಂಟ್ ಅನ್ನೋದು ಅವಶ್ಯಕತೆ ಇದೆ. ಸೊ ಒಂದು ನಿಮ್ಮ ನಿಮ್ಮ ಒಂದು ಜವಾಬ್ದಾರಿಗಳನ್ನ ನಿಭಾಯಿಸೋಕೋಸ್ಕರನೂ ಕೂಡ ಯೂಸ್ ಮಾಡ್ಕೊಂಡಿದ್ದೀರಾ. ಸೊ ನಾನಾ ರೀತಿ ಕಮಿಟ್ಮೆಂಟ್ಗಳಿಗೆ ನೀವು ನೀವು ಮಾಡಿರುವಂಥ ವರ್ಕ್ಗೆ ನೀವು ಪಡೆದಂಥ ಸ್ಯಾಲ್ರಿನ ಯುಟಿಲೈಸ್ ಮಾಡಿಕೊಂಡು ನೀವು ಕೊಟ್ಟಂತಹ ಫೀಡ್ಬ್ಯಾಕ್ಗಳೇ ಇವತ್ತು ಆ, ಸುಳ್ಳು ಅನ್ನೋ ಒಂದು ಆರೋಪನ ಆ, ಮಾಡಿದ್ದಾರೆ. ಆಮ್, ನಿಜಕ್ಕೂ ಅವ್ರಿಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ರೆಸ್ಪಾನ್ಸ್ ಅನ್ನೋದನ್ನ ಮಾಡಿದ್ದೀನಿ. ಮತ್ತು ಪ್ರತಿಯೊಬ್ಬರು ಕೂಡ ಇಲ್ಲಿ ವರ್ಕ್ ಮಾಡ್ತಿರುವಂಥವ್ರು ನನ್ನ ರಿಲೇಷನ್ಸ್ ಅಂತ ಹೇಳ್ತಿದ್ದಾರೆ. ಅದು ಯಾ ಅದು ಏನು ಅಟ್ಲೀಸ್ಟ್ ಒಂದು ಮಿನಿಮಮ್ ಮೈಂಡ್ ಕಾಮನ್ ಸೆನ್ಸ್ ಅಂತ ಇಟ್ಕೊಂಡು ಮಾಡ್ತಿದ್ದಾರ ಕಮೆಂಟು, ಇಲ್ಲ ಬೇಕು ಬೇಕಂತ ಮಾಡ್ತಿದ್ದಾರಾ ನಿಜಕ್ಕೂ ನಂಗೆ ಗೊತ್ತಿಲ್ಲ ಗೈಸ್. ನಿನ್ನೆಯಿಂದ ನಂಗೆ ಎಷ್ಟು ಸಾಧ್ಯನೋ ನಾನು ಅಷ್ಟು ರಿಪ್ಲೈ ಮಾಡಿದ್ದೀನಿ. ಸೊ ಇನ್ನು ಮುಂದಕ್ಕೆ ರಿಪ್ಲೈ ಮಾಡಬಾರ್ದು ಅಂದ್ಕೊಂಡು ಲೈವಲ್ಲೇ ಬಂದು ವಿಡಿಯೋ ಮಾಡಿಬಿಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳೋದಿಷ್ಟೇ, ಅವರು ಕಮೆಂಟ್ ಮಾಡ್ತಿರುವಂಥದ್ದು ಆಲ್ಮೋಸ್ಟ್ ನನ್ನಲ್ಲಿ ವರ್ಕ್ ಮಾಡ್ತಿರೋರು ಪ್ರತಿಯೊಬ್ಬರಿಗೂ ನಾನು ಶೇರ್ ಮಾಡಿದ್ದೀನಿ. ಯಾಕಂದರೆ ಬರೀ ಪಾಸಿಟಿವ್ ಅಷ್ಟೇ, ವರ್ಕ್ ಅಷ್ಟೇ, ರಿಪೋರ್ಟ್ ಅಷ್ಟೇ, ಪೇಮೆಂಟ್ ಅಷ್ಟೇ ಅಂತಲ್ಲ. ಸೊ ನನ್ನ ಬಗ್ಗೆ, ನನ್ನ ಬ್ರ್ಯಾಂಚ್ ಬಗ್ಗೆ ಏನು ಬ್ಯಾಡ್ ಒಪಿನಿಯನ್ ಬರುತ್ತೋ ಅದನ್ನು ಸಹ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗಲೂ ಕೂಡ ನಾನು ಬಂದು ಲೈವಲ್ಲೇ ಶೇರ್ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಒಳ್ಳೇದು ನಾವು ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೋತೀವೋ ಕೆಟ್ಟದನ್ನು ಅಷ್ಟೇ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ಕೆಟ್ಟದ್ದು ನಾವೇನಾದರೂ ಕೆಟ್ಟತನವಾಗಿ ಮಾಡಿದರೆ, ನಡ್ಕೊಂಡಿದ್ರೆ ಮಾತ್ರ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಬಟ್ ನಾವು ಮಾಡದಿರೋ ತಪ್ಪಿಗೆ ಅವರು ನೀವು ಮಾಡಿದ್ದೀರಾ ಅಂತ ಹೇಳಿ ಏನು ಕಮೆಂಟ್ ಮಾಡ್ತಿದ್ದಾರೋ ಅದು ನಾನು ಕೇಳೋದು ಇಷ್ಟೇ ನಿಮ್ಮಲ್ಲಿ. ನಿಮ್ಮ ಹತ್ರ ವಿತ್ ಪ್ರೂಫ್ ಲೈವ್ ಇತ್ತಾ? ಖಂಡಿತವಾಗ್ಲೂ ನೀವು ಮಾಡಾಕಿ. ಬಟ್ ಅದು ಬಿಟ್ಟು ಬೇರೆ ಯಾರ ಹತ್ರನೂ ನೀವು ದುಡ್ಡು ತೊಗೊಂಡು ನಮ್ಮ ಬ್ರ್ಯಾಂಚ್ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕೋದ್ರಿಂದ ನಿಮಗೆ ಏನು ಪ್ರತಿಫಲ ಸಿಗುತ್ತೋ ನಂಗೆ ಗೊತ್ತಿಲ್ಲ. ಸೊ ನೀವು ನಮ್ಮ ನಮ್ಮಲ್ಲಿ ವರ್ಕ್ನ ತೊಗೊಂಡು ವರ್ಕ್ನ ಮಾಡಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ಪೇಮೆಂಟ್ ಬಂದಿಲ್ಲ ಅಂದರೂ ನೀವು ವಿತ್ ಲೈವ್ ವಿಡಿಯೋನ ಮಾಡಾಕಿ. ಸೊ ಬಟ್ ಅದು ಬಿಟ್ಟು ನೀವು ಫೋನ್ಪೇ ಮಾಡಿಸ್ಕೋತಾರೆ, ಗೂಗಲ್ ಪೇ ಮಾಡಿಸ್ಕೋತಾರೆ, ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ.
ಹಾಂ, ಈ ರೀತಿ ಎಲ್ಲ ಕಮೆಂಟ್ ಹಾಕ್ತಿದ್ದೀರಲ್ಲ, ಯಾರಾದರೂ ಒಂದು ಪರ್ಸನ್ನು ನೀವು ಪೇ ಮಾಡಿದ್ದೀರಾ ನಮ್ಮಲ್ಲಿ ವರ್ಕ್ಗೆ, ನನಗೆ ರೆಸ್ಪಾನ್ಸ್ ಬಂದಿಲ್ಲ ಅಂತೇಳಿ ವಿತ್ತು ವಾಟ್ಸಪ್ದಾಗಿರ್ಬೋದು, ಕಾಲ್ದಾಗಿರ್ಬೋದು ಹಾಕಿ ವಿಡಿಯೋನ. I agree, ನಾನು ಅಕ್ಸೆಪ್ಟ್ ಮಾಡ್ತೀನಿ ಅದನ್ನು. ನಮ್ಮಲ್ಲಿ ವರ್ಕ್ ತಗೊಂಡು ವರ್ಕ್ನ ಕಂಪ್ಲೀಟ್ ಮಾಡಿ ಯಾರಿಗೆ ಪೇಮೆಂಟ್ ನಾನು ಮಾಡಿಕೊಟ್ಟಿಲ್ಲ, ವಿತ್ ವಿಡಿಯೋ ನಿಮ್ಮ ಹತ್ರ ಇತ್ತ ಪ್ರೂಫು ಹಾಕಿ. ಸೊ ನಾನು ಅಗ್ರಿ ಮಾಡ್ತೀನಿ, ಅಕ್ಸೆಪ್ಟ್ ಮಾಡ್ಕೋತೀನಿ ಅದನ್ನು. ಬಟ್ ಇದೆಲ್ಲ ಬಿಟ್ಟು ಇಲ್ದಿರೋ ಸುಳ್ಳು ಸುಳ್ಳು ಕಮೆಂಟ್ಗಳನ್ನ ಬಂದು ಹಾಕ್ತಿದ್ರಲ್ಲ, ಇದು ನಿಮಗೆ ಸರಿ ಅನಿಸುತ್ತಾ? ನಿಮಗೆ ಒಂದು ಕ್ವಶನ್ ಮಾರ್ಕ್ ಮಾಡ್ಕೊಳ್ಳಿ. ಸೊ ನೀವು ಒಂದು ಸಂಸ್ಥೆನ ನಡೆಸ್ತಾ ಇದ್ದೀರಾ, ನೀವು ಒಂದು ಎಜುಕೇಷನ್ನ ಮಾಡ್ತಾ ಇದ್ದೀರಾ, ಒಂದು ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಷನ್ಸ್ ಕೊಡ್ತಾ ಇದ್ದೀರಾ. ಇನ್ನೊಂದು ಸಂಸ್ಥೆ ಬಗ್ಗೆ ಈ ರೀತಿ ಬ್ಯಾಡಾಗಿ ಕಮೆಂಟ್ ಮಾಡಲಿಕ್ಕೆ ನಿಮ್ಗೇನು ಅನ್ಸೋದಿಲ್ವಾ? ಸೊ ಇವಾಗ ನಿಮ್ಮ ಒಂದು ಸಂಸ್ಥೆನಲ್ಲೇ ನಾನು ಕೇಳೋದಿಷ್ಟೇ, ನಿಮಗೆ ಲೈವಲ್ಲೇ ಕ್ವಶನ್ಸ್ ಕೇಳ್ತಾ ಇದ್ದೀನಿ. ಸೊ ಇವಾಗ ನೀವು ಎಜುಕೇಷನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಸೊ ಎಜುಕೇಷನ್ನ ನೀವು ಕೊಡ್ತಿರೋದ್ರಿಂದ ಈಗ ಅಲ್ಲಿ ಓದೋ ಮಕ್ಕಳು ಬರ್ತಾರೆ, ಓದದಿರೋ ಮಕ್ಕಳು ಕೂಡ ಬರ್ತಾರೆ, ಪಾಸ್ ಆಗೋರು ಬರ್ತಾರೆ, ಫೇಲ್ ಆಗೋರು ಬರ್ತಾರೆ. ಸೊ ಫೇಲ್ ಆದವ್ರಿಗೆ ನೀವು ಹಾಗಾದರೆ ಅವ್ರು ಕಟ್ಟಿರುವಂಥ ಫೀಸ್ನ ವಾಪಸ್ ಕೊಡ್ತೀರಾ? ಇಲ್ಲ ತಾನೇ? ಸೊ ಪಾಸ್ ಆಗಿರೋರಿಗೆ ಹಾಲ್ ಟಿಕೆಟ್ ಏನು ಕೊಡಬೇಕೋ, ನೆಕ್ಸ್ಟ್ ಕ್ಲಾಸಿಗೆ ನೀವು ಏನು ಪ್ರಮೋಟ್ ಮಾಡಬೇಕೋ ಅದನ್ನು ಮಾಡ್ತೀರಾ. ಸೊ ಇಲ್ಲೂ ಅಷ್ಟೇ, ನೀವೇನು ವರ್ಕ್ ಮಾಡ್ತೀರಾ, ನೆಕ್ಸ್ಟ್ ಪ್ರಾಜೆಕ್ಟ್ ನಾವು ಏನು ಕೊಡ್ತೀವಿ, ನಿಮ್ಗೆ ಏನು ರಿಪ್ ರಿಪೋರ್ಟ್ ಬಂದಿರುತ್ತೆ ಅದನ್ನು ನಾವು ಪೇಮೆಂಟ್ ಮಾಡಿಕೊಡ್ತೀವಿ. ಸೊ ಜನರಲಾಗಿ ಥಿಂಕ್ ಮಾಡಿ. ಅದು ಬಿಟ್ಬಿಟ್ಟು ನೀವು ನನಗಾಗಿದ್ದ ಥರ ಯಾರಿಗೂ ಆಗಬಾರ್ದು. ಸೊ ನಿಮ್ಗೆ ಏನು ಅನ್ಯಾಯ ಆಗಿದೆ ಅದನ್ನು ನೀವು ವಿತ್ ಲೈವ್ ವಿಡಿಯೋ ಹಾಕಿ, ನನಗೆ ಬೇಜಾರಿಲ್ಲ. ಬಟ್ ಎಲ್ಲ ಒಂದು ನನ್ನ ಪರ್ಸ್ನಲ್ ಅಕೌಂಟಲ್ಲಿ ಬಂದು ನೀವು ಇಷ್ಟು ಬ್ಯಾಡಾಗಿ ಕಮೆಂಟ್ ಹಾಕ್ತಿದ್ದೀರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಅನಿಸುತ್ತೆ? ಇದು ದುಡ್ಡು ತೊಗೊಂಡು ನೀವು ಮಾಡ್ತಿರೋದು ನಿಮಗೆ ಸರಿ ಅನ್ಸುತ್ತಾ? ಒಂದ್ಸಲ ನಿಮಗೆ ನೀವೇ ಕ್ವಶನ್ ಮಾರ್ಕ್ ಹಾಕೊಳ್ಳಿ. ಆ್ಯಂಡ್ ಇನ್ನೊಂದು guys, and thank you so much, ಅದು ಕೂಡ ಹೇಳಬೇಕು ನಾನು. ಈ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿ ವಿತ್ ಲೈವ್ ವಿಡಿಯೋ ನಾನು ನನ್ನ ಗ್ರೂಪ್ಗಳಲ್ಲಿ ಶೇರ್ ಮಾಡಿಕೊಂಡಾಗ ಆ್ಯಸ್ ಎ ಫ್ರೀಲಾನ್ಸರ್ಗಳಾಗಿರ್ಬೋದು, ಟೆಲಿಕಾಲರ್ ಆಗಿರ್ಬೋದು, ಹಾಗೆ ನಮ್ಮಲ್ಲಿ ಪ್ರಾಜೆಕ್ಟ್ನ ತೊಗೊಂಡು ಸಾಫ್ಟ್ವೇರ್ನ ಬೈ ಮಾಡಿ ಮಾಡ್ತಿರುವಂಥವ್ರು ಪ್ರತಿಯೊಬ್ಬರು ಕೂಡ ನನ್ನ ಬೆನ್ನೆಲುಬಾಗಿ ನಿಂತಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಸಾಕಷ್ಟು ಕಮೆಂಟ್ಗಳನ್ನ ಹಾಕಿದ್ದೀರಾ, ಸಾಕಷ್ಟು ಮೆಸೇಜು ಜಾಸ್ತಿ ಆಡಿಯೋಗಳಲ್ಲಿ ನನಗೆ ಒಂದು ಸಮಾಧಾನನ ಮಾಡಿದ್ದೀರಾ. Thank you, thank you so much. ಯಾಕಂದರೆ ಇವತ್ತು ಟ್ರಸ್ಟ್ ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ ಆನ್ಲೈನ್ ವರ್ಕ್ಗಳಂಥೇಳಿ. ಅದರಲ್ಲೂ ನನ್ನ ಟ್ರಸ್ಟ್ ಮಾಡಿ ಆ ಥರ ಬ್ಯಾಡ್ ಕಮೆಂಟ್ಗಳು ಬಂದಾಗ ನಾನೇನು ಅನ್ನೋದನ್ನ ನಿಮ್ಮ ಮುಖಾಂತರ ನನಗೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನೀವು ಒಂದು ಅವಕಾಶ ಕೊಟ್ರಲ್ಲ, ಅದಕ್ಕೆ ನಾನು ಯಾವಾಗಲೂ ಅಭಾರಿಯಾಗಿರ್ತೀನಿ. ಬಟ್ ನಾನು ಹೇಳೋದು ಒಂದೇ ಗಾಯ್ಸ್, ನನ್ನ ಒಂದು ಚಾನಲಲ್ಲಿ ಏನು ನಾನು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ನಾನು ಕಮೆಂಟ್ ಸೆಕ್ಷನ್ ಆನಲ್ಲೇ ಬಿಟ್ಟಿದ್ದೀನಿ. ನಂಗೆ ಸಾಧ್ಯವಾದಷ್ಟು ನಂಗೆ ಯಾರು ಕಮೆಂಟ್ ಮಾಡ್ತಾರೋ ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ. ವರ್ಕು ಕ್ಲಾರಿಟಿಯಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಲ್ಲಿ ಎಷ್ಟು ನೀವು ಪೇ ಮಾಡಬೇಕು ಅನ್ನೋದು ಕೂಡ ನಾನು ಹೇಳಿದ್ದೀನಿ. ಡಾಟಾ ಎಂಟ್ರಿಗಾಗಿರ್ಬೋದು, ಫ್ರೀಲಾನ್ಸರ್ಗಾಗಿರ್ಬೋದು, ಟೆಲಿಕಾಲರ್ಸ್ಗಾಗಿರ್ಬೋದು, ಅಥವಾ ಒಂದು ಡಿಜಿಟಲ್ ಕೋರ್ಸ್ನ ತೊಗೋತೀವಿ ಅನ್ನೋದಾಗಿರ್ಬೋದು, ನೀವು ಯಾವುದೇ ವರ್ಕಿಗೆ ಬಂದ್ರೂ ಕ್ಲಾರಿಟಿಯಾಗಿ ನಿಮಗೆ ಡೌಟ್ಸ್ನ ಎಲ್ಲವೂ ಕೂಡ ಕ್ಲಾರಿಫೈ ಮಾಡಿ, ವರ್ಕ್ ಇದೇ ರೀತಿ ಇರುತ್ತೆ, ಹೀಗೆ ಇರುತ್ತೆ ಅಂತೇಳಿ ಪ್ರತಿಯೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನು ಹೇಳೇ ನಾನು ನಿಮಗೆ ವರ್ಕ್ನ ನಾನು ಪ್ರೊವೈಡ್ ಮಾಡ್ತೀನಿ. ಸೊ ಇವತ್ತು ಯಾರೂ ಕಣ್ಮುಚ್ಕೊಂಡು ಬಂದು ಬ್ಲೈಂಡಾಗಿ ನಂಬಲಿಕ್ಕೆ ಯಾರೂ ಅಷ್ಟು ದಡ್ರಿಲ್ಲ ನಮ್ಮ ಜನಗಳು.
ಅಷ್ಟು ಕ್ಲಾರಿಟಿ ಕೊಟ್ಟು ಕೂಡ ಸೊ ನೀವು ನಿಮ್ಮ ಹತ್ರ ನನ್ನ ಬಗ್ಗೆ, ನನ್ನ ಬ್ರ್ಯಾಂಚ್ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲದೆ ಆ ರೀತಿ ಕಮೆಂಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನಿಸುತ್ತೆ? ಸೊ ನಿಮ್ಮ ನಮ್ಮ ಒಂದು ಫ್ರೀಲಾನ್ಸರ್ ಟೆಲಿಕಾಲರ್ ಆಗಿರ್ಬೋದು, ನಾನೆಷ್ಟು ಪ್ರಾಮಾಣಿಕವಾಗಿ ಇಲ್ಲಿ ವರ್ಕ್ನ ಪ್ರೊವೈಡ್ ಮಾಡ್ತಾ ಇದ್ದೀನೋ ಅವರು ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ನಾನು ಎಲ್ಲರನ್ನೂ ಅಷ್ಟು ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ನಾನು ಟ್ರಸ್ಟ್ ಮಾಡಿ ವರ್ಕ್ ಅನ್ನೋದನ್ನ ಪ್ರೊವೈಡ್ ಮಾಡ್ತಿರುವಂಥದ್ದು. ಬಟ್ ಇಲ್ಲಿ ವರ್ಕ್ನ ಮಾಡಿ ಫೀಡ್ಬ್ಯಾಕ್ ಕೊಟ್ಟಿರೋರು ಕೂಡ ನನ್ನ ಫ್ಯಾಮಿಲಿನೇ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನನ್ನ ಪರ್ಸ್ನಲ್ ಫ್ಯಾಮಿಲಿ ಅಂತ ಯಾರು ಇಲ್ಲ. ನನ್ನ ಬ್ರ್ಯಾಂಚ್ಗೆ ಯಾರು ನನ್ನ ನಂಬಿ ಬಂದಿದ್ದಾರೋ ಅವ್ರನ್ನ ನಾವು one of the family members ಥರನೇ ಟ್ರೀಟ್ ಮಾಡ್ತೀವಿ. ಸೊ ಆದರೆ ಇಲ್ಲಿ ವರ್ಕ್ ಮಾಡಿರೋರು, ಪೇಮೆಂಟ್ ತೊಗೊಂಡಿರೋ ಎಲ್ಲರೂ ನನ್ನ ಫ್ಯಾಮಿಲಿನೇ ಅಂತ ನೀವು ಕಮೆಂಟ್ ಮಾಡ್ತೀರಾ ಅಂದರೆ, ಸೊ ನಿಮ್ಮ ಮೈಂಡ್ ಎಷ್ಟು, ನಿಮ್ಮ ಮೈಂಡ್ ಸೆನ್ಸ್ ಅನ್ನೋದು ಏನಿದೆಯಲ್ಲ ಅದು ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಿದೆ ಅನ್ನೋದು ನಂಗೆ ಅದರಲ್ಲಿ ಅರ್ಥ ಆಗ್ತಿದೆ. ಸೊ ನಮ್ಮಲ್ಲಿ ಎಷ್ಟು ಜನ ವರ್ಕ್ನ ಮಾಡಿ ಪೇಮೆಂಟ್ ತೊಗೊಂಡಿದ್ದಾರೆ, ರಿಪೋರ್ಟ್ ಬಂದಿದೆ, ಅದೆಲ್ಲ ನಾವು ಎಡಿಟ್ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಸೊ ನಿಮ್ಮ ಕೈಲಿ ಸಾಧ್ಯ ಆದರೆ ಎಡಿಟ್ ಮಾಡಿಕೊಡಿ. ಝೀರೋ ರಿಪೋರ್ಟು, ಒಂದು ರಾಂಗ್ ಆಗಿಲ್ಲ, ಒಂದು ಮಿಸ್ಟೇಕ್ಸ್ ಆಗಿಲ್ಲ, ಒಂದು ತಪ್ಪಾಗಿಲ್ಲ, ಸೊ ನನಗಿಷ್ಟು ಪೇಮೆಂಟ್ ಬಂದಿದೆ, ನೀವು ಪೇ ಮಾಡ್ಬೇಕು ನನಗೆ ಅಂಥೇಳಿ ಅದು ಹೆಂಗೆ ಎಡಿಟ್ ಮಾಡ್ತೀರಾ ಎಡಿಟ್ ಮಾಡಿಕೊಡಿ. ಸೊ ಒರಿಜಿನಲ್ ರಿಪೋರ್ಟ್ ಕೊಟ್ಟರೆ ಇದನ್ನು ಎಡಿಟ್ ಮಾಡಿಕೊಟ್ಟಿರೋದು ಅಂತ ಹೇಳ್ತಾರೆ. ಪೇಮೆಂಟ್ ತೊಗೊಂಡಿರೋ ಪ್ರೂಫ್ ಕೊಟ್ಟರೆ ಅದು ನಮ್ಮ ರಿಲೇಷನಿಗೆ ನಾನು ಪೇ ಮಾಡಿದ್ದೀನಿ ಅಂತ ಹೇಳ್ತೀರಾ. ಪೇಮೆಂಟ್ ಮಾಡಿರೋರು ಫೀಡ್ಬ್ಯಾಕ್ ಕೊಟ್ಟರೆ ಇವರು ಯಾರೋ ನಿಮ್ಮ ರಿಲೇಷನ್ಸ್ ಇರಬೇಕು, ಯಾರಿಗೆ ಗೊತ್ತು ಅಂತ ಕೇಳ್ತೀರಾ. ಇಂಥವ್ರಿಗೆ ಇನ್ಯಾವ ರೀತಿ ಆನ್ಸರ್ ಮಾಡಬೇಕೋ ನನಗಂತೂ ಗೊತ್ತಿಲ್ಲ. ಸೊ ಅದೆಷ್ಟು ನೀವು ನನ್ನ ನಮ್ಮ ಬ್ರ್ಯಾಂಚ್ನ ಬ್ಯಾಡ್ ಮಾಡಬೇಕು, ಇವರ ಬ್ರ್ಯಾಂಚ್ನ ಕ್ಲೋಸ್ ಮಾಡಿಸ್ಬೇಕು ಅಥವಾ ಇನ್ನೊಂದು ಮಾಡಬೇಕು ಅಂತ ನೀವು ಎಷ್ಟು ಟ್ರೈ ಮಾಡ್ತೀರೋ ಮಾಡಿ. ಸೊ ಇವತ್ತು ನಾವು ಯಾರ ಮುಂದೆ ತಲೆ ಬಾಗಿಲ್ಲ ಅಂದ್ರೂ ನಾವು ಯಾರಿಗೆ ನ್ಯಾಯ ಅನ್ಯಾಯ ಮಾಡಿದ್ದೀವಿ ಆ ದೇವ್ರ ಮುಂದೆ ನಾವು ತಲೆ ಬಾಗಲೇಬೇಕು. ಆ ದೇವ್ರು ನೋಡ್ತಿರ್ತಾರೆ ಯಾರಿಗೆ ನ್ಯಾಯ ಸಿಗಬೇಕು, ಯಾರಿಗೆ ಅನ್ಯಾಯ ಆಗಿದೆ ಅನ್ನೋದನ್ನ ದೇವ್ರ ದೇವ್ರ ತಕ್ಕಡಿಗೆ ಬಿಟ್ಬಿಡ್ತೀನಿ ನಾನು. ಸೊ ಇವತ್ತು ನಾನು ಅತಿಯಾಗಿ ಪ್ರೀತಿಸುವಂತಹ, ನಂಬಿರುವಂತಹ ರಾಯರ ಹುಟ್ಟು ಹಬ್ಬದ ದಿನನೇ ನಾನು ಹೇಳ್ತಾ ಇದ್ದೀನಿ. ಸೊ ದೇವ್ರಿಗೆ ಬಿಡ್ತೀನಿ, ಯಾಕಂದರೆ ನಮ್ಮ ಹತ್ರ ಲೆಕ್ಕಗಳಿಲ್ಲ ನಾವು ಮಾಡಿರುವಂಥ ಪಾಪ ಪುಣ್ಯ ಕರ್ಮಗಳಿಗೆ ಅಂದರೆ ಆ ದೇವ್ರ ಹತ್ರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ನಾವು ಮಾಡಿರುವಂತಹ ನ್ಯಾಯ ಅನ್ಯಾಯ ಧರ್ಮ ಅಧರ್ಮ ಏನಿರುತ್ತಲ್ಲ, ಸೊ ಆ ದೇವ್ರ ಮೇಲೆ ಕುತ್ಕೊಂಡು ನೋಡ್ತಿರ್ತಾರೆ. ಸೊ ನಾವು ಯಾರ ಕಣ್ಣಿಂದ ತಪ್ಪಿಸ್ಕೊಂಡ್ರು ಸಹ ದೇವ್ರ ಕಣ್ಣಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಸೊ ನಾನು ನಿಮ್ಗೊಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಾಧ್ಯ ಆದರೆ ಒಬ್ರನ್ನ ಬೆಳೆಸಿ, ಓಕೆನಾ? ನಾವು ಫೇಕ್ ಮಾಡಿದರೆ ಅದನ್ನು ವಿತ್ ಪ್ರೂಫ್ ಹಾಕಿ. ಬಟ್ ನಾವು ಯಾವುದೇ ರೀತಿ ಫೇಕ್ ಮಾಡ್ದೇ ಇಷ್ಟು ಜೆನ್ಯೂನ್ ಆಗಿ, ಟು ಬಿ ಫ್ರ್ಯಾಂಕ್, ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ನೀವು ಎಷ್ಟು ಪೇ ಮಾಡಬೇಕಂತೇಳಿ ಓಪನ್ ಆಗಿ ಹೇಳಿ, ನಿಮ್ಗಿರುವಂಥ ಡೌಟ್ಸ್ನ ನಾವು ಕ್ಲಾರಿಫೈ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ ಮಾಡಿ ನಾವು ಮುಂದೆ ಹೋದಾಗ, ಸೊ ಹಿಂದೆಯಿಂದ ಬಂದು ನೀವು ಯಾರ ಹತ್ರನೋ ತೊಗೊಂಡು ತಿಂದು ಈ ರೀತಿ ನಮ್ಮ ಮುಖಕ್ಕೆ ಒರೆಸೋದು ಎಷ್ಟು ಮಟ್ಟಕ್ಕೆ ಸರಿ ಇರುತ್ತೆ ಅನ್ನೋದನ್ನ ನಿಮಗೆ ನೀವೇ ಕ್ವಶನ್ ಮಾರ್ಕ್ ಹಾಕೊಂಡು ಯೋಚನೆ ಮಾಡಿ.
ಸೊ ನೀವು ಎಷ್ಟು ತುಳಿತೀರೋ, ನೀವು ಎಷ್ಟು ಬ್ಯಾಡ್ ಕಮೆಂಟ್ ಹಾಕ್ತಿರೋ ಹಾಕಿ, ಆ ದೇವರು ಆ ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಬಯಸ್ತೀನಿ. ಸೊ ಗೈಸ್, ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, sirienterprise ನಿಮಗೆ ಟ್ರಸ್ಟೆಡ್ ಪೇಜ್ ಅನ್ನಿಸ್ತಾ, ನಿಮಗೆ ಟ್ರಸ್ಟ್ ಅನ್ನಿಸ್ತಾ, ನೀವು ಬಂದು ವರ್ಕ್ ಮಾಡಿ ಪೇಮೆಂಟ್ ತೊಗೊಳ್ಳಿ. ಇಲ್ವಾ ನೋ ಪ್ರಾಬ್ಲಮ್, ನಾನು ಯಾರಿಗೂ ಬನ್ನಿ ಬಲವಂತವಾಗಿ ನೀವು ತೊಗೊಳ್ಳಿ ನೀವು ಮಾಡಿ ಅಂತ ಫೋರ್ಸ್ಫುಲಿ ನಾನು ಯಾವತ್ತೂ ಇವತ್ತಿನವರೆಗೂ ನಾನು ಹೇಳಿಲ್ಲ. ಇವತ್ತಿನವರೆಗೂ ಸ್ಟಿಲ್ ನನ್ನ ಹತ್ರ ವರ್ಕ್ ಫ್ರಮ್ ಹೋಮ್ ಕೇಳ್ಕೊಂಡು ಬಂದವರಿಗೆ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗದೆ ಟೆಲಿಕಾಲರ್ಸ್ನ ಇಟ್ಟಿದ್ದೀವಿ. ಅವರು ನಿಮಗೆ ಕಾಲ್ ಮಾಡಿ ಫಾಲೋ ಅಪ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಸೊ ನಾನು ಯಾರಿಗೂ ಕೂಡ ಫೋನ್ ಮಾಡಿ ನೀವು ನಮ್ಮಲ್ಲಿ ಈ ವರ್ಕ್ ಇದೆ ತಗೊಳ್ಳಿ ಅಂತ ನಾನು ಯಾರಿಗೂ ಹೇಳಿಲ್ಲ. ಸೊ ಬಂದಂಥ ವ್ಯಕ್ತಿಗಳಿಗೆ ನಾನು ರೆಸ್ಪಾನ್ಸ್ ಮಾಡ್ತೀನೋ ಹೊರತು, ಏನಾದರೂ ಡೌಟ್ ಇದ್ದರೆ ಮೆಸೇಜ್ ಹಾಕಿ ಅಥವಾ ನಿಮ್ಗೆ ಯಾವ ವರ್ಕ್ ಬೇಕಿತ್ತು ಅಂತ ಕೇಳ್ತೀನೋ ಹೊರತು, ಅದಾದ ನಂತರ ಅವರು ವಿಡಿಯೋ ನೋಡಿದ್ರ ನಿಮಗೆ ವರ್ಕ್ ಬೇಕಿತ್ತಾ ತಗೋತೀರಾ ತಗೊಳ್ಳಿ ನನಗೆ ಯಾವತ್ತೂ ಕೇಳ್ದೊಳಲ್ಲ. ಸೊ ಅವರಿಗೆ ಆ ಒಂದು ವಿಡಿಯೋ ಆಗಿರ್ಬೋದು ಅಥವಾ ಒಂದು ಡೀಟೇಲ್ಸ್ ಆಗಿರ್ಬೋದು ಫುಲ್ ಮಾಹಿತಿ ಇಷ್ಟ ಆಗಿ ಅವ್ರು ನೆಕ್ಸ್ಟ್ ಪ್ರೊಸೀಜರ್ ನಾವು ಮಾಡ್ಕೋತೀವಿ ಅಂತಂದರೆ ಮಾತ್ರನೇ ನಾನು ನೆಕ್ಸ್ಟ್ ಪ್ರೊಸೀಜರ್ ಮಾಡಿದ್ದೀನೋ ಹೊರತು ಇವತ್ತಿನವರೆಗೂ ಸೊ ಯಾರಿಗೂ ಸಹ ಬಲವಂತ ಮಾಡಿ ನಮ್ಮ ಬ್ರ್ಯಾಂಚ್ ಕಡೆಯಿಂದ ನಾವು ಯಾರಿಗೂ ವರ್ಕ್ ಕೊಟ್ಟಿಲ್ಲ. ಆ್ಯಂಡ್ ನಮ್ಮಲ್ಲಿ ಪ್ರಾಮಾಣಿಕವಾಗಿ ಏನು ಪೇಮೆಂಟ್ ವರ್ಕ್ನ ಮಾಡಿ ಪೇಮೆಂಟ್ ತೊಗೊಂಡಿದ್ದಾರೆ, ಸೊ ಅವ್ರು ಯಾರೂ ಕೂಡ ನಮ್ಮ ರಿಲೇಷನ್ಸ್ ಅಲ್ಲ. ಆ ಥರ ಮಾತಾಡ್ಲಿಕ್ಕಾದ್ರೂ ಒಂದು at least minimum common sense ಇಟ್ಕೊಂಡು ಮಾತಾಡಬೇಕಿತ್ತು ನೀವು. ಅದು ಬಿಟ್ಬಿಟ್ಟು ಎಲ್ಲರೂ ನಮ್ಮ ರಿಲೇಷನ್ಸು, ಫೀಡ್ಬ್ಯಾಕ್ ಕೊಟ್ಟಿರೋರೆಲ್ಲರೂ ನಮ್ಮ ರಿಲೇಷನ್ಸು, ವರ್ಕ್ ತೊಗೊಂಡಿರೋರೆಲ್ಲ ನಮ್ಮ ರಿಲೇಷನ್ಸು, ಪೇಮೆಂಟ್ ಮಾಡ್ತಿರೋದೆಲ್ಲ ನಮ್ಮ ರಿಲೇಷನ್ಸ್ಗೆ. ಎಷ್ಟು ಜನಕ್ಕೆ ಅಂತ ಆ ಥರ ಮಾಡ್ಲಿಕ್ಕಾಗುತ್ತೆ ರೀ, ನೀವೇ ಹೇಳಿ. ಸೊ ಓಕೆ ಮಾಡಿ, ನೀವು ಎಷ್ಟು ನಮ್ಮ ಬ್ರ್ಯಾಂಚ್ ಬಗ್ಗೆ ಬ್ಯಾಡ್ ಒಪಿನಿಯನ್ ತರಬೇಕು, ಬ್ಯಾಡಾಗಿ ಹೇಳಬೇಕಂತ ಡಿಸೈಡ್ ಮಾಡಿಬಿಟ್ಟಿದ್ದೀರಾ, ನೀವು ಮೆಂಟಲಿ ಫಿಸಿಕಲಿ ಫಿಕ್ಸ್ ಆಗಿದ್ದೀರಾ ಅಂದಾಗ ಸೊ ನಾವು ಕೂಡ ಅದಕ್ಕೆ ಏನು ಯಾವ ರೀತಿ ಫೈಟ್ ಮಾಡಬೇಕಂತ ನನಗೂ ಗೊತ್ತಿದೆ, ಮಾಡಿ. ಸೊ ಆಲ್ವೇಸ್ ಕಮೆಂಟ್ ಸೆಕ್ಷನ್ ಆನಲ್ಲೇ ಇರುತ್ತೆ, ಮಾಡ್ಕೊಳ್ಳಿ. ಅದೆಷ್ಟು ಕಮೆಂಟ್ ಹಾಕ್ತೀರಾ, ಅದೆಷ್ಟು ಫೇಕ್ ಮಾಡಿದ್ದೀವಿ ನಾವು, ಅದೇನೇನು ಪ್ರೂಫ್ ಇದೆ. ನಾನು ಕೇಳ್ಕೊಳ್ಳೋದಿಷ್ಟೇ ನಿಮ್ಮನ್ನು, ವಿತ್ ಪ್ರೂಫ್ ಹಾಕಿ ಅಪ್ಪ, ಅಟ್ಲೀಸ್ಟ್ ಜನಗಳಿಗೆ ಗೊತ್ತಾಗುತ್ತೆ. ನಿಮ್ಮ ಕಮೆಂಟ್ ಟೈಪ್ ಮಾಡೋದ್ರಿಂದ ಜನಗಳಿಗೆ ಗೊತ್ತಾಗಲ್ಲ, ವಿತ್ ಪ್ರೂಫ್ ಅನ್ನೋದನ್ನ ಹಾಕಿ, ಅವಾಗ ಜನಗಳಿಗೆ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅಂತ ಹೇಳ್ಬಿಟ್ಟು. ಸೊ ಯಾರು ಮೋಸ ಮಾಡ್ತಿದ್ದಾರೆ, ಯಾರು ಫೇಕ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದು ಬಿಟ್ಬಿಟ್ಟು ಸುಮ್ಮನೆ ಖಾಲಿ ಕುತ್ಕೊಂಡು ಫ್ರೀ ಟೈಮಲ್ಲಿ ಕುತ್ಕೊಂಡು ಕಮೆಂಟ್ಗಳು ಮಾಡೋದಲ್ಲ ಬಂದುಬಿಟ್ಟು. ಸೊ ಇದು ಮಾಡೋದ್ರಿಂದ ನಿಮ್ಗೇನೋ ಅಷ್ಟೋ ಎಷ್ಟೋ ಸಿಕ್ಕಿರಬೇಕು, ಓಕೆ ನಿಮ್ಮ ಪುಣ್ಯ, ಓಕೆ ಬದುಕೊಳ್ಳಿ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಅಟ್ಲೀಸ್ಟ್ ನಮ್ಮ ಬ್ರ್ಯಾಂಚ್ ನೇಮಿಂದನಾದ್ರು ನೀವು ಬದುಕ್ತಿದ್ದೀರಲ್ಲ, ನಂಗೆ ಅಷ್ಟೇ ಖುಷಿ ಇದೆ, ಬದುಕೊಳ್ಳಿ. ಓಕೆ, ನಾನು ನಾನು ಎಲ್ರಿಗೂ ಹೇಳೋದು ಇಷ್ಟೇ ಗಾಯ್ಸ್, ನಿಮ್ಗೆ ಟ್ರಸ್ಟ್ ಇತ್ತಾ ಬನ್ನಿ ಒಂದ್ಸಲ ವಿಸಿಟ್ ಮಾಡಿ ತಿಳ್ಕೊಳ್ಳಿ. ತಿಳ್ಕೊಳ್ಳೋದಕ್ಕೆ ಏನು ದುಡ್ಡು ಕೊಡೋಂಗಿಲ್ಲ. ಸೊ ಅಬ್ಸರ್ವ್ ಮಾಡಿ ಯಾವ ರೀತಿ ನಾವು ಫಾಲೋಅಪ್ ಮಾಡ್ತೀವಿ ಅನ್ನೋದು ಅಬ್ಸರ್ವ್ ಮಾಡಿ, ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀವಿ ಅನ್ನೋದು ಅಬ್ಸರ್ವ್ ಮಾಡಿ. ಅದನ್ನೆಲ್ಲ ಮಾಡಿ ನಂತರ ನಿಮ್ಗೆ ಇಷ್ಟ ಆಯ್ತಾ ತೊಗೊಳ್ಳಿ, ಇಲ್ಲಾಂದರೆ ಬಿಡಿ, ತೊಂದರೆ ಏನಿಲ್ಲ. ಯಾರಿಗೂ ಏನು ಬಲವಂತ ಖಂಡಿತವಾಗ್ಲೂ ನಾವು ಯಾರೂ ಮಾಡೋದಿಲ್ಲ.
ಸೊ ನಾನು ಕೇಳ್ಕೊಳ್ಳೋದು ಎಲ್ಲರಲ್ಲೂ ಒಂದೇ ಗೈಸ್. ಸೊ ನಿಮ್ಮ ಕೈಲಿ ಒಬ್ರನ್ನ ಬೆಳ್ಸೋಕಾಯ್ತಾ ಬೆಳೆಸಿ, ಅಟ್ಲೀಸ್ಟ್ ತುಳಿಬೇಡಿ. ಆಮೇಲೆ ನಾನು ಈ ವಿಡಿಯೋ ಮುಖಾಂತರ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ. ಸೊ ಯಾರೋ ಒಬ್ರು ಒಂದು ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ ಅಂದರೆ, ಸೊ ಎಷ್ಟು ಮಟ್ಟಿಗೆ ಅದು ನಿಜ ಸುಳ್ಳು ಅಥವಾ ಅದು ನಿಜವಾಗ್ಲೂ ರಿಯಾಲಿಟಿನ ಇಲ್ವಾ ಅನ್ನೋದನ್ನ ನೀವು ಒಂದ್ಸಲ ಚೆಕ್ ಮಾಡಿ, ಕ್ರಾಸ್ ವೆರಿಫೈ ಮಾಡಿ. ಅದು ಬಿಟ್ಬಿಟ್ಟು ಹೌದಾ ಇವ್ರ ಹತ್ರನೇ ನೀವು ಮಾಡಿದ್ದು, ಇವ್ರ ಹತ್ರನೇ ಬಿಟ್ಟಿದ್ದು, ಸೊ ಇವ್ರ ಕೈ ಅಂಡರಿಂದ ನೀವು ಮೋಸ ಹೋಗಿದ್ದ ಅಂತ ಕೇಳೋದಲ್ಲ. ಸೊ ಒಂದು ಕುರಿ ಯಾವುದೋ ಹಳ್ಳಕ್ಕೆ ಬಿತ್ತು ಅಂತಂದರೆ ಎಲ್ಲರೂ ಹೋಗಿ ಬೀಳ್ಬೇಡಿ ಗೈಸ್, ನಾನು ಕೇಳ್ಕೊಳ್ಳೋದು ಅಷ್ಟೇ, ಓಕೆನಾ? ಎಲ್ಲೋ ಒಂದು ಕಡೆ ಮಾಡೋರು ಒಂದು ಡೆಡಿಕೇಶನ್ ಆಗಿ ಆ ವರ್ಕ್ನ ಕೂಡ ಮಾಡ್ತಿರೋಂಥವ್ರಿಗೂ ಕೂಡ ಒಂಥರ ಡಿಮೋಟಿವೇಶನ್ ಇಲ್ಲ ನೆಗೆಟಿವ್ ಥಾಟ್ ಬಂದಂಗೆ ಆಗುತ್ತೆ. ಸೊ ನಾನು ಹೇಳೋದು ಅಷ್ಟೇ, ಇವಾಗ ನೀವು ಮಾಡ್ತಿರೋ ವರ್ಕು ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ, ಇಲ್ಲ ನಾನು ಮಾಡ್ತಿರೋ ವರ್ಕು ನಿಮ್ಮ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ, ಡಿಪೆಂಡ್ ಅಪಾನ್ ಅವ್ರವರ ಸ್ಕಿಲ್ ಮೇಲೆ ಹೋಗುತ್ತೆ ಅದು. ಬಟ್ ನಾನು ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಮಾಡಿ ಅಂತ ನಾನು ಹೇಳೋಕ್ಕಾಗಲ್ಲ. ಅದೇ ರೀತಿ ನೀವು ಮಾಡ್ತಿರೋದನ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಸೊ ನನ್ನ ಕೈಲಿ ಏನಾಗುತ್ತೋ ಅದು ನಾನು ಮಾಡ್ತೀನಿ, ಅದು ನಿಮ್ಮ ಕೈಲಿ ಏನಾಗುತ್ತೋ ಅದು ನೀವು ಮಾಡ್ತೀರಾ. ಸೊ ಇವಾಗ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನನ್ನ ಅದು ಬ್ಯಾಡ್ ಕಮೆಂಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಇರುತ್ತೆ? ಸೊ ನಾನು ಮಾಡ್ತಿದ್ದೀನಿ, ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಸೊ ಅದು ಹೋಗ್ಬಿಟ್ಟು ನೀವು ಬ್ಯಾಡ್ ಕಮೆಂಟ್ ಹಾಕೋದು ಎಷ್ಟು ಸರಿ ಇರುತ್ತೆ ನೀವೇ ಹೇಳಿ. ಸೊ ಇವಾಗ ನಾನು ಮಾಡ್ತಿದ್ದೀನಿ, ನನ್ನ ಕೈಲಿ ಆಗಿದೆ ಅಂತಂದರೆ, ಸೊ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಆ ಫಾಲ್ಟ್ ನಿಮ್ಮಲ್ಲಿ ಏನಿದೆ ಅನ್ನೋದನ್ನ ನೀವು ಫಸ್ಟು ಹುಡುಕ್ಬೇಕು. ಓಕೆ, ಇವ್ರು ಏನೋ ಒಂದು ಕಮೆಂಟ್ ಹಾಕಿದ್ದಾರೆ ಅಂದರೆ ಇದು ಎಷ್ಟು ಮಟ್ಟಕ್ಕೆ ಸತ್ಯ ಇದೆ, ನಿಜ ಇದೆ, ಅದನ್ನು ಕೂಡ ನೀವು ಶೋಷಣೆ ಮಾಡಿ, ಸಂಶೋಧನೆ ಮಾಡಿ. ನಮ್ಮ ನಮ್ಮ ಜನಗಳು ಹೆಂಗಿದೆ ಅಂತಂದರೆ, ಹತ್ತು ಒಂದು ಒಳ್ಳೆ ಕಮೆಂಟ್ ಬಂದಿರಲಿ ಅದಕ್ಕೆ ಯಾರೂ ರಿಯಾಕ್ಟ್ ಆಗಲ್ಲ, ಒಂದು ಬ್ಯಾಡ್ ಕಮೆಂಟ್ ಬಂದಿರುತ್ತಲ್ಲ ಅದಕ್ಕೆ ಸಾವಿರ ಜನ ರಿಯಾಕ್ಟ್ ಮಾಡಿರ್ತಾರೆ. ಆ ಸತ್ಯ ಹತ್ತು ಜನದ ಕಮೆಂಟ್ ಎಷ್ಟು ಮಟ್ಟಕ್ಕೆ ನಿಜ ಇದೆ ಅಂತ ಅದನ್ನು ನೋಡಿ, ಒಂದು ಬ್ಯಾಡ್ ಕಮೆಂಟ್ ಒಂದು ಸುಳ್ಳು ಮಾಹಿತಿ ಏನು ಬಂದಿದೆ ಅದನ್ನು ಮಾಡಿ, ಎರಡೂ ಸಂಶೋಧನೆ ಮಾಡಿ ಯಾವುದು ನಿಜ ಇದರಲ್ಲಿ ಅಂತ ಹೇಳಿ ನೀವು ತಿಳ್ಕೊಳ್ಳಿ. ಈ ಹತ್ತು ಜನ ಮಾಡಿದ ಕೆಲಸನೂ ನೀವು ಮಾಡೋಕ್ಕಾಗಲ್ಲ, ಇಲ್ಲ ಒಬ್ಬರು ಸುಳ್ಳು ಮಾಹಿತಿ ಹಾಕಿರೋದನ್ನು ನೀವು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಒಂದು ಮನೋಭಾವನೆ ಅಂಡ್ ನಿಮ್ಮ ಒಂದು ಸ್ಕಿಲ್ ಏನಿದೆ ಆದಷ್ಟೇ ನಿಮಗೆ ಮಾಡ್ಲಿಕ್ಕೆ ಆಗೋದು. ಇವ್ರು ಹತ್ತು ಜನನೂ ನಿಮ್ಮ ಒಂದು ಮನೆ ಪರಿಸ್ಥಿತಿನ ನಿಭಾಯಿಸೋಕೆ ಯಾರೂ ಬರಲ್ಲ. ಹತ್ತು ಜನನೂ ಪೇಮೆಂಟ್ ತೊಗೊಂಡಿದ್ದಾರೆ ಅಂದರೆ ನೀವು ತೊಗೊ ಹತ್ತು ಜನ ಪೇಮೆಂಟು ನಿಮಗೆ ಸಿಗೋದಿಲ್ಲ. ಹಾಗೆ ಇವ್ರು ಒಬ್ಬರು ಸುಳ್ಳು ಮಾಹಿತಿ ಹಾಕಿದ್ದಾರೆ ಅಂದರೆ ಇವರಿಂದ ಏನು ನಿಮಗೆ ಸಿಗಲ್ಲ. ಎಲ್ಲೋ ಒಂದು ಕಡೆ ನೀವು ಅಪರ್ಚುನಿಟಿನ ಕಳ್ಕೋತೀರ, ಅಲ್ಲಿ ನಿಮಗೆ ಸಿಗ್ತಿರುವಂಥ ಒಂದು ಗೋಲ್ಡನ್ ಅಪರ್ಚುನಿಟಿನ ನೀವು ಕಳ್ಕೋತಿರೋ ಹೊರತು ಪಡ್ಕೊಳ್ಳೋದಿಲ್ಲ. ಪಡ್ಕೊಳ್ಳೋದಾಗ್ಲಿ ಕಳ್ಕೊಳ್ಳೋದಾಗ್ಲಿ ಅಟ್ಲೀಸ್ಟ್ ಅದು ಯಾವ ರೀತಿ ಇದೆ, ಎಷ್ಟು ಸರಿ ಇದೆ, ಎಷ್ಟು ತಪ್ಪಿದೆ ಅಂತ ಹೇಳಿ ಫಸ್ಟು ನೀವು ಕ್ಲಾರಿಫೈ ಮಾಡಿಕೊಂಡು ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೈಸ್, ನಾನು ಹೇಳೋದಿಷ್ಟೇ, ನಮ್ಮ Siri enterprise to be frank it's a genuine ಆಗಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾರು ಹಂಡ್ರೆಡ್ ಪರ್ಸೆಂಟು ಡೆಡಿಕೇಶನ್ಸಲ್ಲಿ ಪೇಷನ್ಸಿಂದ ಅವರು ವರ್ಕ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿ ನಮ್ಮಲ್ಲಿ ಸಕ್ಸಸ್ ಆಗಿದ್ದಾರೋ ಅವರೆಲ್ರಿಗೂ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಅನ್ನೋದನ್ನ ಮಾಡಿಕೊಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿ ನಾವು ಒಬ್ರಿಗೆ ಮೋಸ ಆಗಲಿ, ವಂಚನೆ ಆಗಲಿ, ಲೈಕ್ ರೆಸ್ಪಾನ್ಸ್ ಮಾಡದೇ ಇರೋದಾಗಲಿ ಇವತ್ತಿನವರೆಗೂ ಸ್ಟಿಲ್ ನಾವು ಮಾಡಿಲ್ಲ, ಅದು ಮುಂದೆ ನಾವು ಮಾಡೋದೂ ಇಲ್ಲ. ಸೊ ಈ ಥರ ಊಹಾ ಆಹಾ ಪೋಹಗಳಿಗೆಲ್ಲ ನೀವು ತಲೆ ಕೆಡಿಸ್ಕೊಳ್ದೇ ಇವತ್ತು ನನ್ನನ್ನು ಯಾರೆಲ್ಲ ಟ್ರಸ್ಟ್ ಮಾಡಿದಿರೋ, ಸೊ ಯಾರೆಲ್ಲ ನನಗೆ ಒಂದು ಒಳ್ಳೊಳ್ಳೆ ಮೆಸೇಜ್ಗಳನ್ನ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹಾಕಿದಿರೋ, ಸೊ ಅವರೆಲ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, thank you all, love you.